ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ್ಣ ಪ್ರಸಾದ್ ಅಂತ. ಮೂಲತಃ ನಾನು ದೊಡ್ಡಬಳ್ಳಾಪುರ ತಾಲೂಕು ಗ್ರಾಮೀಣ ಪ್ರತಿಭೆ. ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಾನು ಹೊಸದು ಒಂದು ಕ್ಷೇತ್ರಕ್ಕೆ ಕಾಲಿಡ್ತಾ ಇದ್ದೀನಿ. ಒಂದು ಸಾಹಸ ಅಂತಲೇ ಹೇಳ್ಬೋದು ಇದನ್ನು. ಎಲ್ಲ ಗ್ರಾಮೀಣದ ಪ್ರತಿಭೆಗಳನ್ನ ಕರ್ಕೊಂಡು, ಎಲ್ಲ ಇಲ್ಲಿಯವರೇ ದೊಡ್ಡಬಳ್ಳಾಪುರದ ಒಂದು ತಂಡ ಕಟ್ಕೊಂಡು ಒಂದು ಸಿನಿಮಾನ ರೆಡಿ ಮಾಡ್ತಾ ಇದ್ದೀನಿ. K P D just films ಇದರ ಅಡಿಯಲ್ಲಿ ನೆಡೆ ಆಸೆಗಳ ಸಾಗರ ಚಿತ್ರ ರೆಡಿಯಾಗಿದೆ. ಈ ಚಿತ್ರದಲ್ಲಿ ತಾರಾಗಣ ಅಂತ ನಾನು ಇವಾಗ ಹೇಳ್ತಾ ಇದ್ರೆ ಪಿ ಜಿ ಎ ಸಿಂಧ್ಯಾ ಅಂತಿದ್ದಾರೆ. ಸೊ ಅವರು ಮಿನಿಸ್ಟರ್ ಆಗಿದ್ದರು. ಸೊ ಅವ್ರನ್ನೂ ಸಹ ನಾನು ಒಂದು ಸೀನ್ ಇದರಲ್ಲಿ ಪಾತ್ರನ ಸೊ ಮಾಡಿಸಿದ್ದೀನಿ. ಹಾಗಾಗಿ ಆಮೇಲೆ ಡಾಕ್ಟರ್ ಉಲ್ಕಲ್ ನಟರಾಜ್ ಅವರಿದ್ದಾರೆ, ಕೆ ಮಹಾಲಿಂಗಯ್ಯನವರಿದ್ದಾರೆ, ಡಾಕ್ಟರ್ ಚಿಕ್ಕಣ್ಣವರಿದ್ದಾರೆ, ನನ್ನ ಗುರುಗಳಾಗಿರುವಂತಹ ಪ್ರೊ ಕೆ ಆರ್ ರವಿಕಿರಣ್ ಅವರಿದ್ದಾರೆ, ರಬ್ನಹಳ್ಳಿ ಕೆಂಪಣ್ಣವರಿದ್ದಾರೆ, ನಾಗರತ್ನಮ್ಮನವರಿದ್ದಾರೆ, ಇನ್ನೂ ಸಾಕಷ್ಟು ಹಿರಿಯ ಕಲಾವಿದರಿದ್ದಾರೆ. ಆಮೇಲೆ ಹೊಸಬರು ಸಾಕಷ್ಟು ಜನ ಇದ್ದಾರೆ. ಆಮೇಲೆ ಎಲ್ಲರೂ ಅಷ್ಟೇ ಒಂದೊಂದು ಥರ ಪ್ರತಿಭೆ ರೀ ಇದರಲ್ಲಿ. ಕುಸ್ತಿ ಬಸಪ್ಪ ಶಿವಣ್ಣ ಅಂತಿದ್ದಾರೆ, ಅವರೊಂದು ಮ್ಯಾನರಿಸಮ್ಮೇ ಡಿಫ್ರೆಂಟು. ಆ ಥರ ಒಂದಷ್ಟು ಜನ ಇದರಲ್ಲಿ ಇದ್ದಾರೆ. ಸೊ ಸಿನಿಮಾ ಬಹಳ ಚೆನ್ನಾಗಿದೆ. ಸಿನಿಮಾ ನಾವು ದೊಡ್ಡಬಳ್ಳಾಪುರದ ಪ್ರಮುಖ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡಬೇಕು ಅಂತ ಈಗಾಗಲೇ ಇವಾಗ ಅಲ್ಲಿ ಮಾತುಕತೆ ಆಗಿದೆ. ಹಾಗಾಗಿ ಸೆನ್ಸರ್ ಸರ್ಟಿಫಿಕೇಟ್ ಬರ್ತಿದ್ದಾಗೇ ದೊಡ್ಡಬಳ್ಳಾಪುರದ ಒಂದು ಪ್ರಮುಖವಾದ ಥಿಯೇಟ್ರಲ್ಲಿ ಅದನ್ನು ರಿಲೀಸ್ ಮಾಡ್ತೀವಿ. ಹಾಗಾಗಿ ಎಲ್ಲರೂ ಬಂದು ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊತಾ ಇದ್ದೀನಿ.